ಕೋಟ ಸತ್ತೆಮ್ಮ ಮುಸ್ಲಿಂ ಮನೆ ಅಡುಗೆ. ಕೋಟ ಕೋಟ ಸತ್ತೆಮ್ಮನನ್ನು ಸತ್ತೆಮ್ಮಸತ್ಯವನ್ನು ಉಚ್ಚರಿಸುವ ಮಾತೆ, ಯಜ್ಞೋಪವೀತ ಮಾಡುವವಳು, ಮುಸಲ್ಮಾನರ ಮನೆಯ ದಾಸಿಮಯ್ಯ, ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಕಲ್ಪವಲ್ಲಿ ಎಂದು ಪೂಜಿಸಲ್ಪಡುತ್ತಾಳೆ. ತ್ರಿಶಕ್ತಿ ಸ್ವರೂಪಿಣಿ ಎಂದು ಕರೆಯಲ್ಪಡುವ ಈ ದೇವಿಯ ದರ್ಶನ ಪಡೆದರೆ ಸಕಲ ಸೌಭಾಗ್ಯ ದೊರೆಯುತ್ತದೆ ಎಂಬ ನಂಬಿಕೆ. ಕೋಟ ಸತ್ತೆಮ್ಮನನ್ನು ಸತ್ಯ ನುಡಿಯುವ ಮಾತೆ. ಯಜ್ಞೋಪವೀತ, ಮುಸಲ್ಮಾನರ ಮನೆಯ ಒಡತಿ, ಕಲ್ವಲಳ್ಳಿ ಎಂದು ಪೂಜಿಸಲಾಗುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವವನು. ತ್ರಿಶಕ್ತಿ ಸ್ವರೂಪಿಣಿ ಎಂದು ಕರೆಯಲ್ಪಡುವ ಈ ದೇವಿಯನ್ನು ಭೇಟಿ ಮಾಡಿದರೆ ಸಕಲ ಸೌಭಾಗ್ಯ ಲಭಿಸುತ್ತದೆ ಎಂಬುದು ಭಕ್ತರ ನಂಬಿಕೆ. ಆತ್ಮಸ್ಥೈರ್ಯವಿರುವ ಅಮ್ಮನವರಿಗೆ ವಾರ್ಷಿಕ ತಿರುನಲ್ಲ ನೋಡಲೇಬೇಕು. ಅಮ್ಮಾವರಿ ದೇವಸ್ಥಾನವು ಪೂರ್ವ ಗೋದಾವರಿ ಜಿಲ್ಲೆಯ ನಿಡದವೋಲು ಮಂಡಲದ ತಿಮ್ಮರಾಜುಪಾಲೆನ್ನಲ್ಲಿದೆ. ಹನ್ನೊಂದನೇ ಶತಮಾನದಷ್ಟು ಹಿಂದಿನ ಕ್ಷೇತ್ರಕ್ಕೆ ತೆಲುಗು ರಾಜ್ಯಗಳು ಮತ್ತು ಇತರ ಪ್ರದೇಶಗಳಿಂದ ಭಕ್ತರು ಹರಿದು ಬರುತ್ತಾರೆ. ಇಲ್ಲಿ ಅಳೆದಿರುವ ದೇವಿಯು ಹತ್ತು ಅಡಿ ಎತ್ತರದಲ್ಲಿ ಸಕಲ ಯಜ್ಞೋಪವೀತದೊಂದಿಗೆ ಸಕಲ ಆಭರಣಗಳನ್ನು ಧರಿಸಿ ಭಕ್ತರಿಗೆ ದರ್ಶನ ನೀಡುತ್ತಿರುವುದು ವಿಶೇಷ. ಕೋಟ ಸಾತೆಮ್ಮನನ್ನು ಸ್ಥಳೀಯರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜನರು ಹೇಗೆ ಅಳೆದರು? ನಿಡವಾಲು ಒಂದು ಕಾಲದಲ್ಲಿ ನಿರವದ್ಯಪುರ ಎಂದು ಕರೆಯಲ್ಪಡುತ್ತಿತ್ತು. ಈ ಪ್ರದೇಶವನ್ನು ರುದ್ರಮಾದೇವಿಯ ಪತಿ ವೀರಭದ್ರ ಚಾಲುಕ್ಯರು ಆಳಿದರು. ನಿಡದವೋಲುವನ್ನು ಕೋಟೆಯನ್ನಾಗಿ ಮಾಡಿ ಅನೇಕ ಯುದ್ಧಗಳನ್ನು ಮಾಡಿದನು. ಆ ಕೋಟೆಯಲ್ಲಿಯೇ ಅಮ್ಮಾವರು ಸ್ವತಂತ್ರರಾದರು. ಕಾಲಾನಂತರದಲ್ಲಿ ಕೋಟೆಯು ಶಿಥಿಲಗೊಂಡಿತು ಮತ್ತು ದೇವಿಯ ವಿಗ್ರಹವೂ ಕಣ್ಮರೆಯಾಯಿತು. ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಿಡದವೋಲು ಮಂಡಲದ ತಿಮ್ಮರಾಜುಪಾಲೇನಿಯ ದೇವುಲಪಲ್ಲಿ ರಾಮಮೂರ್ತಿ ಶಾಸ್ತ್ರಿ ಎಂಬ ಭಕ್ತನ ಜಮೀನಿನಲ್ಲಿ ನಾಪತ್ತೆಯಾಗಿದ್ದ ಅಮ್ಮನವರು ಪತ್ತೆಯಾಗಿದ್ದರು. ಸಿಕ್ಕ ಮೂರ್ತಿಯನ್ನು ಆ ಗದ್ದೆಯಲ್ಲಿಟ್ಟು ಪೂಜಿಸಿದರು. ಕೆಲವು ವರ್ಷಗಳ ಹಿಂದೆ ದೇವಿಯು ಭಕ್ತನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ದೇವಾಲಯವನ್ನು ನಿರ್ಮಿಸಲು ಸೂಚಿಸಿದಳು. ಆದ್ದರಿಂದ ಅವನು ತನ್ನ ಜಮೀನಿನ ಒಂದು ಭಾಗವನ್ನು ದೇವಾಲಯದ ನಿರ್ಮಾಣಕ್ಕಾಗಿ ಮೀಸಲಿಟ್ಟು ಅಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದನು. ಕೋಟ ಸತ್ತೆಮ್ಮ ಮುಸ್ಲಿಂ ಮನೆ ಅಡುಗೆ. ಕೋಟ ಕೋಟ ಸತ್ತೆಮ್ಮನನ್ನು ಸತ್ತೆಮ್ಮಸತ್ಯವನ್ನು ಉಚ್ಚರಿಸುವ ಮಾತೆ, ಯಜ್ಞೋಪವೀತ ಮಾಡುವವಳು, ಮುಸಲ್ಮಾನರ ಮನೆಯ ದಾಸಿಮಯ್ಯ, ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಕಲ್ಪವಲ್ಲಿ ಎಂದು ಪೂಜಿಸಲ್ಪಡುತ್ತಾಳೆ. ತ್ರಿಶಕ್ತಿ ಸ್ವರೂಪಿಣಿ ಎಂದು ಕರೆಯಲ್ಪಡುವ ಈ ದೇವಿಯ ದರ್ಶನ ಪಡೆದರೆ ಸಕಲ ಸೌಭಾಗ್ಯ ದೊರೆಯುತ್ತದೆ ಎಂಬ ನಂಬಿಕೆ. ಕೋಟ ಸತ್ತೆಮ್ಮನನ್ನು ಸತ್ಯ ನುಡಿಯುವ ಮಾತೆ. ಯಜ್ಞೋಪವೀತ, ಮುಸಲ್ಮಾನರ ಮನೆಯ ಒಡತಿ, ಕಲ್ವಲಳ್ಳಿ ಎಂದು ಪೂಜಿಸಲಾಗುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವವನು. ತ್ರಿಶಕ್ತಿ ಸ್ವರೂಪಿಣಿ ಎಂದು ಕರೆಯಲ್ಪಡುವ ಈ ದೇವಿಯನ್ನು ಭೇಟಿ ಮಾಡಿದರೆ ಸಕಲ ಸೌಭಾಗ್ಯ ಲಭಿಸುತ್ತದೆ ಎಂಬುದು ಭಕ್ತರ ನಂಬಿಕೆ. ಆತ್ಮಸ್ಥೈರ್ಯವಿರುವ ಅಮ್ಮನವರಿಗೆ ವಾರ್ಷಿಕ ತಿರುನಲ್ಲ ನೋಡಲೇಬೇಕು. ಅಮ್ಮಾವರಿ ದೇವಸ್ಥಾನವು ಪೂರ್ವ ಗೋದಾವರಿ ಜಿಲ್ಲೆಯ ನಿಡದವೋಲು ಮಂಡಲದ ತಿಮ್ಮರಾಜುಪಾಲೆನ್ನಲ್ಲಿದೆ. ಹನ್ನೊಂದನೇ ಶತಮಾನದಷ್ಟು ಹಿಂದಿನ ಕ್ಷೇತ್ರಕ್ಕೆ ತೆಲುಗು ರಾಜ್ಯಗಳು ಮತ್ತು ಇತರ ಪ್ರದೇಶಗಳಿಂದ ಭಕ್ತರು ಹರಿದು ಬರುತ್ತಾರೆ.
ಇಲ್ಲಿ ಅಳೆದಿರುವ ದೇವಿಯು ಹತ್ತು ಅಡಿ ಎತ್ತರದಲ್ಲಿ ಸಕಲ ಯಜ್ಞೋಪವೀತದೊಂದಿಗೆ ಸಕಲ ಆಭರಣಗಳನ್ನು ಧರಿಸಿ ಭಕ್ತರಿಗೆ ದರ್ಶನ ನೀಡುತ್ತಿರುವುದು ವಿಶೇಷ. ಕೋಟ ಸತ್ತೆಮ್ಮನನ್ನು ಸ್ಥಳೀಯರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜನರು ಹೇಗೆ ಅಳೆದರು? ನಿಡವಾಲು ಒಂದು ಕಾಲದಲ್ಲಿ ನಿರವದ್ಯಪುರ ಎಂದು ಕರೆಯಲ್ಪಡುತ್ತಿತ್ತು. ಈ ಪ್ರದೇಶವನ್ನು ರುದ್ರಮಾದೇವಿಯ ಪತಿ ವೀರಭದ್ರ ಚಾಲುಕ್ಯರು ಆಳಿದರು. ನಿಡದವೋಲುವನ್ನು ಕೋಟೆಯನ್ನಾಗಿ ಮಾಡಿ ಅನೇಕ ಯುದ್ಧಗಳನ್ನು ಮಾಡಿದನು. ಆ ಕೋಟೆಯಲ್ಲಿಯೇ ಅಮ್ಮಾವರು ಸ್ವತಂತ್ರರಾದರು. ಕಾಲಾನಂತರದಲ್ಲಿ ಕೋಟೆಯು ಶಿಥಿಲಗೊಂಡಿತು ಮತ್ತು ದೇವಿಯ ವಿಗ್ರಹವೂ ಕಣ್ಮರೆಯಾಯಿತು. ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಿಡದವೋಲು ಮಂಡಲದ ತಿಮ್ಮರಾಜುಪಾಲೇನಿಯ ದೇವುಲಪಲ್ಲಿ ರಾಮಮೂರ್ತಿ ಶಾಸ್ತ್ರಿ ಎಂಬ ಭಕ್ತನ ಜಮೀನಿನಲ್ಲಿ ನಾಪತ್ತೆಯಾಗಿದ್ದ ಅಮ್ಮನವರು ಪತ್ತೆಯಾಗಿದ್ದರು. ಸಿಕ್ಕ ಮೂರ್ತಿಯನ್ನು ಆ ಗದ್ದೆಯಲ್ಲಿಟ್ಟು ಪೂಜಿಸಿದರು. ಕೆಲವು ವರ್ಷಗಳ ಹಿಂದೆ ದೇವಿಯು ಭಕ್ತನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ದೇವಾಲಯವನ್ನು ನಿರ್ಮಿಸಲು ಸೂಚಿಸಿದಳು. ಆದ್ದರಿಂದ ಅವನು ತನ್ನ ಜಮೀನಿನ ಒಂದು ಭಾಗವನ್ನು ದೇವಾಲಯದ ನಿರ್ಮಾಣಕ್ಕಾಗಿ ಮೀಸಲಿಟ್ಟು ಅಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದನು.